ಗಾಳಿ ಮಾತುಗಳಿಂದ ಯಾರ ಹೊಟ್ಟೆ ತುಂಬುತ್ತೆ?
DCM ಮಾತು ಯಾವಾಗ ಗಾಳಿ ಮಾತಾಗತ್ತೆ?
ಯಾರ ಹೊಟ್ಟೆನೂ ತುಂಬೋದಿಲ್ಲ. ಹಾಗಾಗಿ ನೋಡಿ, ಅದೆಲ್ಲ ನಿಮ್ಮ ನೋಡಿ, ಸುಮ್ಮನೆ ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅಂತೇಳಿ ನಮ್ಮ ಮಾತುಗಳಿಗೆ ಇಲ್ಲ ಸಲ್ಲದ ಕಲ್ಪನೆಗಳನ್ನ ಹುಟ್ಟಿಸಿ ಮಾಡುವುದರಿಂದ ಏನು ಪ್ರಯೋಜನ ಆಗೋದಿಲ್ಲ.
DCM ಮಾತು.
ನಿಮಗೂ ಜವಾಬ್ದಾರಿ ಇದೆ, ಜನಪರ ಉತ್ತರದಾಯಿತ್ವ ತಮಗೂ ಇದೆ, ನಿಮ್ಗಿಂತ ಜಾಸ್ತಿ ನಮಗಿದೆ, ನಮಗೆ ಉತ್ತರದಾಯಿತ್ವ. ಹಾಗಾಗಿ ಜನಗಳ ವಿಷಯಗಳು, ಸಮಸ್ಯೆಗಳ ಕಡೆ ಗಮನ ಕೊಡೋಣ. ರಾಜಕೀಯ ಇವತ್ತು ಇದ್ದಿದ್ದೆ, ಚಾಣಕ್ಯನ ಕಾಲದಿಂದ ರಾಜಕೀಯ ಇರುವಂತಹದ್ದು, ಇನ್ನ 4000 ವರ್ಷ ಹೋದ್ರೂ ರಾಜಕೀಯ ಇರುತ್ತೆ, ದಿನನಿತ್ಯ ರಾಜಕೀಯ ನಡೀತಾ ಇರುತ್ತೆ.
ಅಭಿವೃದ್ಧಿಗೆ ಹಣ
ಅಭಿವೃದ್ಧಿ, ಜನಗಳ ಸಮಸ್ಯೆ, ಇದು ನಮ್ಮ ಆದ್ಯತೆ ಆಗುತ್ತೆ.
ಅಭಿವೃದ್ಧಿಗೆ ಹಣ ಇಲ್ಲ ಅನ್ನೋದು ಕೇಳಿ ಬರ್ತಾ ಇದೆ.
ಬಹಳ ಕಾಡ್ತಾ ಇದೆ ಸರ್ ಈ ಸ್ವತ್ತು ಸಮಸ್ಯೆ. ಫಾರ್ಮ್ ನಂಬರ್ 3 ಅಂತ ಹೇಳಿದ್ರಲ್ಲ.
ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ, ಈ ಸ್ವತ್ತು ಮೊನ್ನೆನೂ ಹೋದ ವಾರನೂ ಅವ್ರ ಜೊತೆ ಮೀಟಿಂಗ್ ಮಾಡಿ ಹೇಳಿದ್ದೇನೆ, ಇವತ್ತು ಅವರಿಗೆ ಕಿವಿಯಲ್ಲಿ ಹೇಳಿದ್ದೇನೆ, ಈ ಸ್ವತ್ತು ಸಮಸ್ಯೆ ಏನೇನಿದೆ ಮುಂದೆ ನಿಂತು ಅದನ್ನ ಪರಿಹಾರ ಮಾಡಿಕೊಡ್ಬೇಕು ಅಂತೇಳಿ ಅಂತ.
ಸೊಕೆ ಇರ್ದಿ ಕಡೆ
ಹಾಗೇನೆ ನಾನು ಮುನ್ಸಿಪಾಲಿಟಿಯವ್ರಿಗೂ ಹೇಳಿದ್ದೇನೆ, ಯಾಕಂದ್ರೆ ಇದು ಜಾಸ್ತಿ ಬರೋದು ಗ್ರಾಮ ಪಂಚಾಯಿತಿ ಮತ್ತೆ ಮುನ್ಸಿಪಾಲಿಟಿ ವ್ಯಾಪ್ತಿಯಲ್ಲಿ. ಸೊ ಅವರು ಕೂಡ ಒಂದು ಅವರೇ ಒಂದು ಹೆಜ್ಜೆ ಮುಂದೆ ಹೋಗಿ ಜನಗಳಿಗೆ ಕೈ ಚಾಚಿ ಜನಗಳಿಗೆ ಈ ಖಾತೆ ಮಾಡಿಕೊಡುವಂಥದ್ದು.
ಅಭಿವೃದ್ಧಿ ತರಕ್ಕೆ ಹಣ ಇಲ್ಲ ಹೇಳೋದ್ರದ್ದು ಅಂತ.
ಎಲಿಜಿಬಲ್ ಇರೋರ್ಗೆ, ಎಲಿಜಿಬಲ್ ಇಲ್ಲದೆ ಇರೋರು ಇದ್ದಾರೆ, ಅದು ಬೇರೆ ವಿಷಯ. ಆದ್ರೆ ಎಲಿಜಿಬಲ್ ಇರೋರ್ಗೆ ಆದಷ್ಟು ಸರಳೀಕರಣ ಮಾಡಿ ಮಾಡಿಕೊಡ್ಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ. ಇವತ್ತು ಮತ್ತೊಮ್ಮೆ ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ, ಮತ್ತು ಇನ್ನೂ ಒಂದು ಬಾರಿ ಹೇಳಿದ್ದೇನೆ.
ಸರ್, ಈಗ ಸರ್ ಉತ್ತರ ಕನ್ನಡದಲ್ಲಿ ಸರ್ವೇರ್ಗಳ ಕೊರತೆಯಿಂದ ಸಾಕಷ್ಟು ಇನ್ನು ಸರ್ವೆ ವಿಳಂಬ ಆಗ್ತದೆ ನಮ್ಮ ಜಿಲ್ಲೆಯಲ್ಲಿ.
ಹೌದು,
ಸರ್ವೇರ ಕೊರತೆ ಭಾಳ ಇದೆ.
ಸರ್ವೇಯರ್ ಕೊರತೆ ಇರುವಂತಹದ್ದು ನಿಜ, ನಾನು ಅಲ್ಲಗೆಳಿಲಿಕ್ಕೆ ಹೋಗೋದಿಲ್ಲ ಇಲ್ಲಿ. ಹಾಗಾಗಿ ಈ ಸರ್ವೆ ಇಲಾಖೆಯಲ್ಲಿರುವ ಎಲ್ಲಾ ಖಾಲಿ ಹುದ್ದೆ, ಅದರಲ್ಲಿ ಮುಖ್ಯವಾಗಿ ಸರ್ವೇಯರ್ ಮತ್ತು ಎಡಿಎಲ್ಆರ್, ಸರ್ವೇಯರ್ ಮತ್ತು ಎಡಿಎಲ್ಆರ್ ಇವೆರಡೂ ಹುದ್ದೆಗಳನ್ನ ಎಷ್ಟು ಖಾಲಿ ಇದೆ ಅಷ್ಟು ಭರ್ತಿ ಮಾಡೋದಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಅನುಮತಿ ಕೊಟ್ಟಿದ್ದಾರೆ.
ಸರ್, ತಲೆ ಎತ್ತಲ್ಲ.
ಸೊ ಹಾಗಾಗಿ 746 ಸರ್ವೇಯರ್ ಪೋಸ್ಟನ್ನು ತುಂಬಲಿಕ್ಕೆ ಈಗಾಗಲೇ ಅರ್ಜಿ ಕರೆದಿದ್ದೇವೆ. ಇತ್ತೀಚೆಗೆ 3 ವರ್ಷ ಅರ್ಜಿ ಹಾಕ್ಲಿಕ್ಕೆ ಏನು ಹೆಚ್ಚುವರಿ ಸಮಯ ಕೊಟ್ಟರು, ಅದರಿಂದ ಇನ್ನೂ ಎಕ್ಸಾಮ್ ಮಾಡೋಕ್ಕಾಗಿಲ್ಲ. 746 ಪೋಸ್ಟು ಸರ್ವೇಯರ್ ಪೋಸ್ಟು ರಿಕ್ರೂಟ್ಮೆಂಟು ಚಾಲನೆಯಲ್ಲಿದೆ. ಹಾಗೆ 34 ADLR post ಕೂಡ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೇವೆ. ಸೊ ಆ ರಿಕ್ರೂಟ್ಮೆಂಟ್ ಆದ ಕೂಡಲೇ ಉತ್ತರ ಕನ್ನಡ ಜಿಲ್ಲೆಗೂ ಸೇರಿ ರಾಜ್ಯದಲ್ಲಿ ಗೌರ್ಮೆಂಟ್ ಸರ್ವೇಯರ್ಸ್ ಎಲ್ಲೆಲ್ಲಿ ಖಾಲಿ ಇದೆ ಆ ಹುದ್ದೆಗಳನ್ನು ಭರ್ತಿ ಮಾಡ್ತಾ ಇದ್ದೇವೆ.
ಮೇಡಮ್, ಅಭಿವೃದ್ಧಿ ಹಣ ಇಲ್ಲ ಹೇಳೋದ್ರ ಬಗ್ಗೆ ಕೇಳ್ರಿ.
ಸರ್ವೇಯರ್ ಅವಶ್ಯಕತೆ ಇದೆ, ಇದು ಸರ್ಕಾರದ ಗಮನದಲ್ಲೂ ಇದೆ. ಈ ಖಾಲಿ ಇರುವಂಥ ಹುದ್ದೆಯಿಂದ ಜನಕ್ಕೆ ತೊಂದರೆ ಆಗ್ತಾ ಇರೋದು ನಾವು ಒಪ್ಕೊಳ್ತೇವೆ. ಅದಕ್ಕಾಗಿ ಇದನ್ನ ಭರ್ತಿ ಮಾಡುವಂಥ ಪ್ರಕ್ರಿಯೆ ಆಲ್ರೆಡಿ ಸ್ಯಾಂಕ್ಷನ್ ಆಗಿ ಅರ್ಜಿನೂ ಕರೆದಿದ್ದೇವೆ, ಸದ್ಯದಲ್ಲಿ ಎಕ್ಸಾಮು ಮಾಡ್ತೇವೆ.